ನಮ್ಮ ಕಚೇರಿಗೆ ಆಡಿಟ್ ರಿಪೋರ್ಟ್ ಸಹಿತ ಅದು ಸಬ್ಮಿಟ್ ಆಗಬೇಕು. ಯಾವುದೇ ಕಾರಣಕ್ಕೂ ರಿಜೆಕ್ಟ್ ಆಗದಂಗೆ, ತಿರಸ್ಕೃತ ಆಗದಂಗೆ ನೀವು ನೋಡಿಕೊಳ್ತಕ್ಕಂಥದ್ದು ನಿಮ್ಮ ಮುಖ್ಯಸ್ಥರಿಗೆ ಜವಾಬ್ದಾರಿ ಇರ್ತದೆ. I think ಇಪ್ಪತ್ತೈದು ಇಪ್ಪತ್ತಾರು ಕೊನೆಯ ವರ್ಷ ಅಂತೇಳಿ ಭಾವಿಸ್ತೇನೆ ಆರ್ ಟಿ ರಿಇಂಬರ್ಸ್ಮೆಂಟ್ದು. ಅಲ್ಲ ಸರ್, ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಕೊನೆಯ ವರ್ಷ ಆರ್ ಟಿ ರಿಇಂಬರ್ಸ್ಮೆಂಟ್, ಕೊನೆಯ ವರ್ಷ, ಕ್ಲೋಸಿಂಗ್ ಇಯರ್ ಅಂತ ಭಾವಿಸ್ತೀನಿ ನಾನು.
L K G, U K G ಎಲ್ಲಿರುತ್ತೆ ಅಲ್ಲಿ
ವರ್ಷದಲ್ಲಿ ಮಗುವಿಗೆ ಯಾಕೆ ಡಲ್ ಆಯಿತು? ಇದಕ್ಕೆ ನಿಮ್ಮ ಎಚ್ಚರಿಕೆ ಇರಲಿ. ಇದು ನಿಧಾನವಾಗಿ ಇಲಾಖೆಯಿಂದ ಎಲ್ಲ ಶಿಕ್ಷಕರನ್ನ ಒಂದು ವ್ಯವಸ್ಥಿತವಾಗಿ ಒಂದು ಚೌಕಟ್ಟಿನೊಳಗೆ ತರ್ತಾ ಇರ್ತಕ್ಕಂತಹ ಕೆಲಸ. ಒಂದು ಫ್ರೇಮ್ ಒಳಗಡೆಗೆ ಬರ್ತಾ ಇದೀವಿ ನಾವು, ಗೊತ್ತಾಗ್ತಾ ಇದೆ? ಒಂದು ಫ್ರೇಮ್ ಒಳಗಡೆಗೆ ಬರ್ತಾ ಇದೆ, ಒಂದು ವ್ಯವಸ್ಥೆ ಒಳಗೆ ಬರ್ತಾ ಇದೆ. ಓವರ್ ಆಲ್ ಕಾನ್ಸಂಟ್ರೇಷನ್ ಎಲ್ಲಿರ್ಬೇಕು ಅಂದ್ರೆ ಎಫ್ ಎಲ್ ಎಲ್ ಅಚೀವ್ಮೆಂಟ್ ಅಲ್ಲಿ ಇರಬೇಕು. ಒಂದನೇ ತರಗತಿಗೆ ಬಂದಂತಹ ಮಗು ಕಲಿಕೆಯಲ್ಲಿ ಹೇಗಿದೆ ನೋಡಿ, ಅದು ನಿಮ್ಮ ಜವಾಬ್ದಾರಿ. ಪೋಷಕರು ಮಕ್ಕಳ ಈ ಸ್ವಲ್ಪ ಸ್ವಲ್ಪ ಶುಲ್ಕ ಜಾಸ್ತಿ ಆದ್ರೂ ಪರವಾಗಿಲ್ಲ ಅಂತ ಹೇಳಿ ಯಾಕೆ ನಿಮ್ಗೆ ಸೇರಿಸ್ತಾ ಇದ್ದಾರೆ ಹೇಳಿ? ಕಲಿಕೆ ಚೆನ್ನಾಗಿ ಆಗ್ಲಿ ಅಂತ. ನಾವು ಮೊನ್ನೆ ಒಂದು ಪ್ರೋಗ್ರಾಮ್ ನೋಡ್ತಾ ಇದ್ದೆ. ಎಲ್ಲವನ್ನ ನೋಡಿ ಹೀಗೆ ನಾವು ನಾವೇ ಊಟ ಕೊಡ್ತೀವಿ, ನಾವೇ ತಿಂಡಿ ಕೊಡ್ತೀವಿ, ನಾವೇ ಸಂಜೆ ಸ್ನ್ಯಾಕ್ಸ್ ಕೊಡ್ತೀವಿ, ನಾವೇ ಯೂನಿಫಾರ್ಮ್ ಕೊಡ್ತೀವಿ, ನಾವೇ ಟೆಕ್ಸ್ಟ್ ಬುಕ್ ಕೊಡ್ತೀವಿ, ನಾವೇ ಲೇಖನಿ ಪೆನ್ಸಿಲ್ ಎಲ್ಲ ನಾವೇ ಕೊಡ್ತೀವಿ, ಬೇರೆ ಬೇರೆ ಪೆನ್ ಉಪಯೋಗಿಸಂಗಿಲ್ಲ, ಪೆನ್ಸಿಲ್ ಬ್ರಾಂಡೆಡ್ ನಾವೇ ಕೊಡ್ತೀವಿ, ಎಲ್ಲ ಶೂ ನಾವೇ ಕೊಡ್ತೀವಿ, ಸಾಕ್ಸ್ ನಾವೇ ಕೊಡ್ತೀವಿ, ಯೂನಿಫಾರ್ಮ್ ನಾವೇ ಕೊಡ್ತೀವಿ, ಟೀಚಿಂಗ್ ನಮ್ಮ ಕಡೆಯಲ್ಲೇ ಮಾಡ್ತಾರೆ, ಟೆಕ್ಸ್ಟ್ ಬುಕ್ ನಾವೇ ಕೊಡ್ತೀವಿ, ಕಾಪಿ ಬುಕ್ ನಾವೇ ಕೊಡ್ತೀವಿ, ಎಲ್ಲ ಹೇಳ್ಬಿಟ್ಟು ಪಾಠ ಏನ್ ಅದು ನಮ್ಮ ಜವಾಬ್ದಾರಿ ಕೊಡೋಕ್ಕಾಗಲ್ಲ. ಅದು ನೀವು ಟ್ಯೂಷನ್ ಹಾಕೊಳ್ಳಿ. ಕಾಮಿಡಿ ಆಗಿದೆ. ಏನು ಪಾಠ ಮಾಡಬೇಕು ಅದಕ್ಕೆ ಇದು ಎಲ್ಲ ಜವಾಬ್ದಾರಿ ಕೊಡೋಕ್ಕಾಗಲ್ಲ ನೀವು. ಅದನ್ನ ನೀವು ಟ್ಯೂಷನ್ಗೆ ಹಾಕೊಳ್ಳಿ. ಮೊನ್ನೆ ಜೋಕ್ ನೋಡ್ತಾ ಇದ್ದೆ ಯೂಟ್ಯೂಬಲ್ಲಿ ಅದು. ಹಿಂಗೆ ನಾವು ಆಗ್ಬಾರ್ದು. ಯಾವುದೇ ಶಾಲೆಯ ಪ್ರಥಮ ಆದ್ಯತೆ ಮಗುವಿನಲ್ಲಿ ಗುಣಮಟ್ಟದ ಕಲಿಕೆ ಆಗಬೇಕು, ಗುಣಮಟ್ಟದ ಶಿಕ್ಷಣ ನಿಮ್ಮ ಸಂಸ್ಥೆಯಲ್ಲಿ ಆಗಬೇಕು. ಯಾವ ಶಾಲೆ ಗುಣಮಟ್ಟವನ್ನು ತುಂಬಾ ಚೆನ್ನಾಗಿ ಕಾಪಾಡಿಕೊಡುತ್ತೋ ಆ ಶಾಲೆಗೆ ಕಾಂಪಿಟೇಷನ್ ಭಯ ಇಲ್ಲ. ಯಾವ ಶಾಲೆಯಲ್ಲಿ ಗುಣಮಟ್ಟದಲ್ಲಿ ನೀವು ರಾಜಿ ಆಗ್ತೀರಿ, ನೀವು ಕಾಂಪ್ರಮೈಸ್ ಆಗ್ತೀರಿ, ಅಲ್ಲಿ ಮಕ್ಕಳ ಸಂಖ್ಯೆಯು ಇಳಿಮುಖ ಆಗುತ್ತೆ. ಅದು ನಿಮ್ಮ ಗಮನದಲ್ಲಿ ಉತ್ಕೃಷ್ಟ ಮಟ್ಟದ ಶಿಕ್ಷಣವನ್ನು ನೀವು ಕೊಟ್ಟಿದ್ದಾದ್ರೆ ಮಾತ್ರ ಈ ಸೊಸೈಟಿಯಲ್ಲಿ ಸರ್ವೈವ್ ಆಗಲಿಕ್ಕೆ ಸಾಧ್ಯ. ನಿಮಗೆ ಗೊತ್ತಿದೆ, ಇದು ಕಾಂಪಿಟೇಷನ್ ಯುಗ. ದಿನಕ್ಕೆ ಒಂದೊಂದು ಒಂದೊಂದು ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಉತ್ತಮವಾದ ಸಂಸ್ಥೆಗಳಾಗ್ತವೆ. ಇವತ್ತಂತೂ ನೀವು ನೋಡ್ತಾ ಇದ್ದೀರಿ, C B S C syllabus ಅದು ಹಳೇದಾಗೋಯ್ತು. ಈಗ I C S C syllabus ಅದು ಹಳೇದಾಗ್ತಾ ಇದೆ. ಈಗ ಗ್ಲೋಬಲ್ ಎಜುಕೇಶನ್ ಸಿಸ್ಟಮ್ ಅಂತ ಒಂದು ಬರ್ತಾ ಇದೆ. ನೀವು ಇಲ್ಲಿಂದ ನೀವು ಉಗಾಂಡ ಹೋಗಿ ಸೇರ್ಕೊಂಡ್ರು ನಿಮ್ಮ ಸ್ಯಾಟ್ಸ್ ಐಡಿ ಲಿಂಕ್ ಆಗುತ್ತೆ, ಅಲ್ಲಿ ಟಿ ಸಿ ಓಕೆ ಆಗುತ್ತೆ.
ಇಲ್ಲಿಂದ ಅಮೆರಿಕಾಗೆ ಹೋದ್ರು ದಾಖಲಾಗ್ಬೋದು, ಅಂತಹ ವ್ಯವಸ್ಥೆಗಳು ಇವತ್ತು ಬರ್ತಾ ಇದೆ. ಸೊ ಇಷ್ಟು ಕಾಂಪಿಟೇಷನ್ ಅಲ್ಲಿ ನಾವು ನಮ್ಮ ಸಂಸ್ಥೆಯ ರೆಪ್ಯುಟೇಷನ್ ಅನ್ನ ಚೆನ್ನಾಗಿ ಉಳಿಸ್ಕೋಬೇಕು ಅಂದ್ರೆ ಏನ್ ಮಾಡಬೇಕು? ಕ್ವಾಲಿಟಿ ಎಜುಕೇಶನ್ ಕೊಡುವಂತ ನಿಟ್ಟಿನಲ್ಲಿ ಯೋಚನೆ ಮಾಡಬೇಕು. ಒಳ್ಳೆಯ ಫಲಿತಾಂಶ, the best result, ಒಳ್ಳೆಯ ಸಂಸ್ಕಾರ ಇರಬೇಕು. ಬರೀ ಎಜುಕೇಶನ್ ಅಷ್ಟೇ ಆಗಲ್ಲ. ಮಕ್ಕಳಿಗೆ ಓದಕ್ಕೆ ಬರೀ ಕಲ್ಸ್ಬಿಟ್ರೆ, ಹೊರಗಡೆ ಮಾರ್ಕೆಟ್ ಕಳ್ಸಿದ್ರೆ ಪೆಪ್ಪೆದಾಗಿ ತರಕಾರಿ ಪರ್ಚೇಸ್ ಮಾಡ್ತಾನೆ ಅಂತ ಆದ್ರೆ ಅವ್ನು ಎಜುಕೇಟೆಡ್ ಆಗಿಲ್ಲ ಅಂತ. ಹಾಗೆ ಅವನಿಗೆ ಸಮಾಜದಲ್ಲಿ ಹೊಂದ್ಕೊಳ್ಳುವಂತಹ ವ್ಯವಸ್ಥೆ ಬರಬೇಕು. ನೀವು ಪ್ರಾಣೇಶ್ ಅವರು ಟಿವಿನಲ್ಲಿ ನೋಡಿದಿರಿ, ಪ್ರಾಣೇಶ್ ಅವರು ಮಾತಾಡ್ತಾ ಇರ್ತಾರೆ, ಕಾನ್ವೆಂಟ್ ಮಗು ಹೆಂಗೆ ಅಂತ, ನಮ್ಮ ಗೌರ್ಮೆಂಟ್ ಸ್ಕೂಲ್ ಮಗು ಹೆಂಗೆ. ಗೌರ್ಮೆಂಟ್ ಸ್ಕೂಲ್ ಮಕ್ಕಳು ನೀವು ನೋಡ್ರಿ, ನಾವು ಹೋಗಿ ಯಾವಾಗ ಹಳ್ಳಿ ಒಳಗೆ ಕಾರ್ ಹೋಗಿ ಎಲ್ಲಿಗೆ ಹೋಗ್ಬೇಕು ಸರ್, ಸ್ಕೂಲ್ಗೆ ಹೋಗ್ಬೇಕಾ, ಏನಕ್ಕೆ ಬನ್ನಿ ನಾನು ಹೇಳ್ತೀನಿ, ಬಟ್ ನನ್ನ ಹೆಂಗೆ ಕಾರ್ ಒಳಗೆ ಕುತ್ಕೋತಾನೆ. ನೀವು ಅದೇ ಕಾನ್ವೆಂಟ್ ಹುಡುಗನ ಕರೀಲಿ, ನೀವು ನಾಲ್ಕು ಸರ್ಕಲ್ ತಿರ್ಗಿ ನೋಡೋಕೆ ತುಂಬ ಮುಂದೆ ಹೋಗ್ತಿರ್ತಾನೆ. ಅವ್ನು ಎಲ್ಲಿ ನಮ್ಗೆ ಹಿಡಿದು ಒಳಗೆ ಹಾಕೊಂಡ್ಬಿಡ್ತಾರೋ ಭಯ ಅವ್ನು ನಿನಗೆ ನೋಡಲ್ಲ ಅವ್ನು. ಆ ಮಕ್ಕಳು ಹಣ ಶಿವನಲ್ಲ, ಒಂಚೂರು ಮಾತಾಡ್ಕೊಂಡು ಮಾತಾಡ್ಕೊಂಡು ಹತ್ತು ಮಾತಾಡ್ಕೊಂಡು ಒಂದು ಮಾತಾಡದೆ ಹೆಚ್ಚು. ನಮ್ಮ ಮಕ್ಳು ಹಂಗಲ್ಲ, ನಮ್ಗೆ ಮಾತಾಡಕ್ಕೆ ಬಿಡಲ್ಲ. ಅವೇ ಒಂದಷ್ಟು ಮಾತಾಡಿ ನಮ್ಗೆ ಕರ್ಕೊಂಡು ಹೋಗಿ ನೀವು ಎಲ್ಲಿಂದ ಬಂದಿದ್ದೀರಿ ಏನು ಎಲ್ಲ ಎನ್ಕ್ವೈರಿ ಮಾಡ್ಕೊಂಡು ಅವ್ರ ಮೇಷ್ಟ್ರಿಗೆ ಹೇಳ್ತಾರೆ, ಸರಿ ಬಂದಿದ್ದೀವಿ ಅಲ್ಲೆಲ್ಲೋ ಸುತ್ತಾ ಇದ್ದು ಕರ್ಕೊಂಡ್ಬಂದೆ ನಾನು. ಸೊ ಇಂಥ ಇಂಥ ಫಾಸ್ಟ್ ಇರುವಂಥದ್ದು ನೋಡ್ತಾ ಇದೀವಿ. ಸಮಾಜದ ವ್ಯವಸ್ಥೆಗಳಿಗೆ ಹೊಂದಿಕೊಳ್ಳುವಂತಹ ಸ್ವಭಾವವನ್ನು ಕೂಡ ನಾವು ಕಲಿಸ್ಬೇಕು. ಬರೀ ಓದೋದು ಬರೆಯೋದು ಕಲಿಸ್ಬಿಟ್ರೆ.